ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆಯನ್ನ ಮಾಡೋಣ. ನಮ್ಮ ಜೊತೆ Congress ಮತ್ತು ಬಿಜೆಪಿಯಿಂದ ಇಬ್ಬರು ಗೆಸ್ಟ್ಗಳು ಜಾಯ್ನ್ ಆಗ್ತಾ ಇದ್ದಾರೆ. Congress ಇಂದ ಬ್ರಿಜೇಶ್ ಕಾಳಪ್ಪ ಅವರು, ಎ ಸಿ ಸಿ ವಕ್ತಾರರು, ಸರ್ ಕಾರ್ಯಕ್ರಮಕ್ಕೆ ಸ್ವಾಗತ. ನಾ ಬಿಜೆಪಿಯಿಂದ ರವಿಕುಮಾರ್ ಅವರು, ಎಂ ಎಲ್ ಸಿ, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾರೆ. ಸರ್, ನಿಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಫಸ್ಟ್ ನಾನು ಬ್ರಿಜೇಶ್ ಕಾಳಪ್ಪ ಅವ್ರನ್ನ ಕೇಳಿಕ್ ಬಯಸ್ತೀನಿ. ಪಿ ಎಸ್ ಐ ನೇಮಕಾತಿ ಅಕ್ರಮದ ವಿಚಾರ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇದೆ. ಆ ಪಕ್ಷ ಈ ಪಕ್ಷ ಅಂತಲ್ಲ, ಎರಡೂ ಪಕ್ಷದ ನಾಯಕರು ಕೆಲವರು ಸಿಕ್ಕಾಕೊಳ್ತಾ ಇದ್ದಾರೆ. ಈಗ ಮೇನ್ ಆಗಿ ಸರ್ಕಾರದ ಪಾರ್ಟ್ ಆಗಿರುವಂತ ಸಚಿವರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಯಾವ ಆಧಾರ ಅಂತ?
ನೋಡಿ, ಎರಡು ಪಕ್ಷದ ಯಾರು ಸಿಗಾಕೊಂಡಿದ್ದಾರೆ ಅದು ಬೇರೆ ಪ್ರಶ್ನೆ.
ಹ್ಮ್
ಬಟ್ ನೀವು ಇವಾಗ ಸರ್ಕಾರವನ್ನು ಚಲಾಯಿಸ್ತಿರೋರು ಯಾರು?
ಹ್ಮ್ ಹ್ಮ್
ಈ ಯಾವ ಈ ಅಕ್ರಮಗಳು ನಡೀತಿವೆ ಇದರ ಕಾರಣಕರ್ತರು ಯಾರು? ಯಾರು ಇದನ್ನ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ ಅವ್ರ ಹೆಸರು ಹೇಳಿ. ಇವತ್ತು ಯಾರೋ Congress ನವ್ರು ಸಿಗಾಕೊಂಡಿದ್ದಾರೆ ಅಂತ ಅವ್ರ ಗಲ್ಲಿಗೆ ಸೇರಿಸಿ, ನಮ್ಗೇನು ತೊಂದರೆ ಇಲ್ಲ.
ಹ್ಮ್ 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 ಹ್ಮ್
ಬಟ್ ಅವ್ರನ್ನ ನೀವು ಸುಮ್ಮನೆ Congress ನವ್ರನ್ನ ಹಿಡ್ದಿದ್ದಾರೆ ಅಂತ ಹೇಳಿದ್ದಕ್ಕೆ Congress ಇದ್ರ ಪಾಲ್ದಾರರು ಆಗೋದು ಅಂತ ನಮ್ಮ ಜನಕ್ಕೆ ಒಂದು ಇದು ಗೊತ್ತಾಗೋದು ಬೇಡ, ಅನ್ ಅನ್ಸೋದು ಬೇಡ.
ಹ್ಮ್
ಒಂದು. ಎರಡನೇ ವಿಚಾರ ಅಂತ ಹೇಳಿದ್ರೆ ನೋಡಿ, ಇವತ್ತು ನಾನೂರ ಎಪ್ಪತ್ತೈದು ಮಂದಿ ಇವತ್ತು ಪಿ ಎಸ್ ಐಗಳ ಯಾವ ಹುದ್ದೆ ಪಡೆದಿದ್ದಾರೆ.
ಐನೂರ ನಲವತ್ತೈದು ಐನೂರ ನಲವತ್ತೈದು
ನಾವು ಐನೂರ ನಲ್ವತ್ತೈದು. ಸೊ ಅದರಲ್ಲಿ ಪ್ರತಿ ಒಂದು ಹುದ್ದೆಗೆ ಎಂಬತ್ತು ಲಕ್ಷ ಎಂಬತ್ತು ಲಕ್ಷ ಅಂತ ಇಟ್ಕೊಂಡ್ರೆ ಐನೂರು ಕೋಟಿ ಆಯಿತು ಈ ಹಗರಣ.
ಹ್ಮ್ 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 ಹ್ಮ್
ಪ್ರತಿಯೊಂದು ವಿಚಾರದಲ್ಲೂ ಹೀಗೆ ನೀವು ಕಾಂಟ್ರಾಕ್ಟರ್ಗಳ ಹತ್ರ ನೀವು ಕೇಳ್ತಿರುವಂಥದ್ದು ಕಮಿಷನ್ ನಲ್ವತ್ತು ಪರ್ಸೆಂಟ್ ಕೇಳ್ತಿರುವಂಥದ್ದು.
ಕಮಿಷನ್. ಹ್ಮ್
ಅದಾದಮೇಲೆ ನೀವು ಹೋಗ್ಲಿ ಗೋಶಾಲೆಗಳನ್ನು ಬಿಡ್ತಾ ಇಲ್ಲ, ಮಠಾಧೀಶರನ್ನು ಬಿಡ್ತಾ ಇಲ್ಲ, ಆಯ್ತಾ?
ಹ್ಮ್ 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 ಹ್ಮ್
ಆಮೇಲೆ ಇವಾಗ ಪಿ ಎಸ್ ಐಗಳ ಹುದ್ದೆಗಳ ಮಾರಾಟ ಆಗ್ತಾ ಇವೆ.
ಹ್ಮ್ ಹ್ಮ್ ಹ್ಮ್
ಇವೆಲ್ಲ ನೋಡಿದ್ರೆ ನಿಜವಾಗ್ಲೂ ಜನಕ್ಕೆ ಒಂಥರ ವಾಕರಿಕೆ ಬರ್ತಾ ಇಲ್ವಾ?
ಹ್ಮ್ ಹ್ಮ್
ಒಂದು. ಎರಡನೇ ವಿಚಾರ, ಇವಾಗ ಪ್ರಶ್ನೆ ಇರುವಂಥದ್ದು, ಇವಾಗ ಎರಡು ಹೆಸರು ಹೇಳಿದ್ರಿ ನೀವು, Congress ನವ್ರದ್ದು ಹೆಸರು ಹೇಳಿದ್ರಿ, ಹಾಗರ್ಗಿ ಅವ್ರದ್ದು ಹೆಸರು ಹೇಳಿದ್ರಿ.
ಹ್ಮ್ ಹ್ಮ್
ಇಂಪಾರ್ಟೆಂಟ್ ವಿಚಾರ ಅಂತ ಹೇಳಿದ್ರೆ, ಇವ್ರ ಮಟ್ಟದಲ್ಲಿ ಈ ಕೆಲಸ ನಡೀತಾ, ಈ ಒಂದು ದೊಡ್ಡ ಒಂದು ಸ್ಕ್ಯಾಂಡಲ್ ನಡೀತಿರುವಂಥದ್ದು ಇವ್ರು ಇವರೇ ಮಾಡ್ಕೊಂಡ್ರ?
ಹ್ಮ್ ಎಕ್ಸಾಕ್ಟ್ಲಿ.
ಮಾಡಕ್ ಸಾಧ್ಯನೇ ಇಲ್ಲ.
ಹಾ ಹ್ಮ್ ಹ್ಮ್ ಹ್ಮ್
ಯಾಕೆ ಅಂತ ಹೇಳಿದ್ರೆ ಪ್ರಭಾವಿಗಳು ಬೇಕಾಗ್ತಾರೆ ಇದಕ್ಕೆ. ನೀವು ಒಂದು ಮುಖ್ಯಮಂತ್ರಿನೋ ಉಪಮುಖ್ಯಮಂತ್ರಿನೋ ಮಂತ್ರಿಗಳು ಅವರ ಕೈವಾಡ ಇಲ್ದಲೆ ಇಷ್ಟೆಲ್ಲ ನಡೆಯಕ್ ಸಾಧ್ಯ ಇದೆಯಾ?
ಹ್ಮ್ ಹ್ಮ್ ಹ್ಮ್
ಇವಾಗ ನೀವು ಹೆಸರು ಕೇಳ್ತಿರೋ ಕೇಳಿ ಬರ್ತಿರುವಂಥದ್ದು ಒಬ್ಬ ಮಾಜಿ ಮುಖ್ಯಮಂತ್ರಿ ಮಗ, ಆಯ್ತಾ?
ಹ್ಮ್
ಎರಡನೇದು ಒಬ್ಬ ಮಾಜಿ ಉಪಮುಖ್ಯಮಂತ್ರಿ ಅವರ ಅಣ್ಣ, ಆಯ್ತಾ?
ಹ್ಮ್ ಹ್ಮ್ ಹ್ಮ್
ಹಾಗಿದ್ರೆ ಲಿಂಕ್ ಎಸ್ಟಾಬ್ಲಿಷ್ ಆಗ್ತಾ ಇದೆಯಲ್ಲ.
ಹ್ಮ್ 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 ಹ್ಮ್
ದಿವ್ಯಾ ಹಗರಿಗೆನೆ ಹೋಗ್ಬಿಟ್ಟು ಎಲ್ಲ ಇವೆಲ್ಲ ಈ ಇಷ್ಟೊಂದು ಭ್ರಷ್ಟಾಚಾರ ಮಾಡ್ಕೊಂಡು.
ಎಕ್ಸಾಕ್ಟ್ಲಿ. ಸರ್, ರವಿಕುಮಾರ್ ಅವ್ರನ್ನ ಕೇಳ್ತೀನಿ. ರವಿಕುಮಾರ್ ಸರ್, ಇಷ್ಟು ದಿನ ಕಲಬುರಗಿಗೆ ಸೀಮಿತವಾಗಿದ್ದಂತ ಒಂದು ಪಿ ಎಸ್ ಐ ನೇಮಕಾತಿ ಅಕ್ರಮದ ವಿಚಾರ ಬೆಂಗಳೂರಿನ ವ್ಯಾಪ್ತಿಗೆ ಎಂಟ್ರಿ ಕೊಡ್ತಾ ಇದೆ. ಅದರಲ್ಲೂ ಸ್ಪೆಷಲಿ ಪ್ರಭಾವಿ ಸಚಿವರಾಗಿರುವಂತ Ashwath Narayan ಅವರ ಮೇಲೇನೆ ಮೇನ್ ಆರೋಪ ಕೇಳಿ ಬರ್ತಾ ಇದೆ. ಇದೇನ್ ಸುಮ್ನೆ ಗಾಳಿಲ್ ಗುಂಡು ಅಂತ ಹೇಳ್ತೀರಾ?
ನೋಡಿ, ಸರ್ಕಾರ ಈಗ ಆಲ್ರೆಡಿ ತನಿಖೆಯನ್ನು ಮಾಡ್ತಾ ಇದೆ.
ಹ್ಮ್
ಪೊಲೀಸ್ ಇಲಾಖೆ ತನಿಖೆಯಲ್ಲಿ ತೊಡಗಿದೆ.
ಹ್ಮ್ ಹ್ಮ್
ಯಾರ್ಯಾರು ಇದರೊಳಗಡೆ ಭಾಗಿಯಾಗಿದ್ದಾರೆ, ಸಹಭಾಗಿಯಾಗಿದ್ದಾರೆ, ಅವ್ರನ್ನ ಅರೆಸ್ಟ್ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಹಾಗಾಗಿ ಸಂಪೂರ್ಣ ತನಿಖೆ ಆಗಲಿ.
ಹ್ಮ್
ಯಾರ್ಯಾರು ಹೊರಗಡೆ ಬರ್ತಾರೆ, ಉಪ್ಪು ತಿಂದವರು ನೀರು ಕುಡಿಲೇಬೇಕು.
ಹ್ಮ್ ಹ್ಮ್
ಯಾರನ್ನ ರಕ್ಷಣೆ ಮಾಡ್ತಕ್ಕಂಥ ಪ್ರಶ್ನೆನೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಒಂದು ವೇಳೆ ನಮ್ಮ ಬ್ರಿಜೇಶ್ ಕಾಳಪ್ಪ ಅವರು ಹೇಳಿದ ಹಾಗೆ ಬಿ ಜೆ ಪಿಯವರೇ ಸಿಕ್ಕಾಕ್ಕೊಳ್ತಾ ಇದ್ದಾರೆ, ಅವ್ರದ್ದೇ ಸರ್ಕಾರ, ಎಲ್ಲ ಡಿಪಾರ್ಟ್ಮೆಂಟ್ಗಳಲ್ಲೂ ಕೂಡ ಭ್ರಷ್ಟಾಚಾರ ಆಗ್ತಾ ಇದೆ.
ಹ್ಮ್ ಹ್ಮ್
ನೋಡಿ, ಭ್ರಷ್ಟಾಚಾರವನ್ನು ಮುಚ್ಚಾಕ್ತಕ್ಕಂಥ ಪಾರ್ಟಿ ಜಗತ್ತಲ್ಲಿ ಏನಾದ್ರು ಇದ್ದರೆ ಅದು Congress.
ಹ್ಮ್ ಹ್ಮ್
ಭ್ರಷ್ಟಾಚಾರದ ಗಂಗೋತ್ರಿ.
ಹ್ಮ್
ಈ ದೇಶದಲ್ಲಿ ಭ್ರಷ್ಟಾಚಾರಗಳನ್ನು ಎಲ್ಲ ಕಡೆಗಳಲ್ಲಿ ಬಿತ್ತಿರ್ತಕ್ಕಂಥ ಪಾರ್ಟಿ Congress.
ಹ್ಮ್ ಹ್ಮ್
ಆದರೆ ನಾವು ನಮ್ಮ ಸರ್ಕಾರದಲ್ಲಿ ಭ್ರಷ್ಟಾಚಾರ ಆಗ್ತಾ ಇದೆ, ಲಕ್ಷಾಂತರ ರೂಪಾಯಿ ಹಣವನ್ನು ತೆಗೆದುಕೊಂಡು ಪಿ ಎಸ್ I ಹುದ್ದೆಯನ್ನು ಕೊಡ್ತಿದ್ದಾರೆ ಅಂತೇಳಿ ನಾವು ತನಿಖೆಗೆ ಒಳಪಡಿಸಿದ್ದೇವೆ.
ಅಲ್ಲ, ಈ ತನಿಖೆಯಲ್ಲಿ ದಾರಿ ತಪ್ಪಿಸೋ ಕೆಲಸ ಆಗ್ತಾ ಇದೆ. ಸತೀಶ್ ಅವರನ್ನ, Ashwath Narayan ಅವರ ಸಹೋದರ ಸತೀಶ್ ಅವರನ್ನ ಅವರ ಕೈವಾಡ ಇರುವಂತದ್ದನ್ನ ಮರೆಮಾಚುವಂತ ಕೆಲಸವನ್ನ ಮಾಡ್ಲಾಗ್ತಾ ಇದೆ.
ಹೇಳ್ತಾ ಇದ್ದೇನೆ, let me complete, let me
particularly mention ಮಾಡ್ತಾರೆ, ದರ್ಶನ್ Gowda ಅವರ ಹೆಸರನ್ನ ಮೆನ್ಷನ್ ಮಾಡಿ ಹೇಳ್ತಾ ಇದ್ದಾರೆ.
okay let me let me complete let me complete ನಾನು ಕಂಪ್ಲೀಟ್ ಮಾಡಕ್ ಬಿಡಿ.
ಹ್ಮ್ ಹ್ಮ್ ಹ್ಮ್
ನಾನೇನು ಹೇಳ್ತಾ ಇದ್ದೇನೆ, ಅದರೊಳಗಡೆ ಯಾರೇ ಇರಲಿ, ತಪ್ಪಿತಸ್ಥರು ಯಾರೇ ಇರಲಿ, ತಪ್ಪಿತಸ್ಥರಾಗಿರ್ತಕ್ಕಂಥವ್ರು ಉಪ್ಪು ತಿಂದವರು ನೀರು ಕುಡಿಲೇಬೇಕು.
ಹ್ಮ್ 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 ಹ್ಮ್
ಆದ್ರಿಂದ ಅದು Congress ಇರಲಿ, ಬಿ ಜೆ ಪಿ ಇರಲಿ, ಯಾವುದೇ ಪಾರ್ಟಿ ಇರಲಿ, ಯಾವುದೇ ಪಾರ್ಟಿ ಅಲ್ಲದೇನೆ ಇರಲಿ, ಎಲ್ಲರನ್ನೂ ಕೂಡ ಅರೆಸ್ಟ್ ಮಾಡ್ತಾ ಇದೆ.
ಹ್ಮ್ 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 ಹ್ಮ್
Congress ಮಾಡಿತ್ತ ಇದನ್ನ? ಮಾಡಿತ್ತ Congress?
ಅಲ್ಲ, ನಿಮ್ ನಿಮ್ ಸರ್ಕಾರ ಇದ್ದಾಗ ನಿಮ್ ಸರ್ಕಾರ ಇದ್ದಾಗಲ್ವಾ ಸರ್ ಆಗಿರೋದು?
Never Congress has done this. ನಮ್ಮ ಸರ್ಕಾರ ಇದನ್ನು ಮಾಡ್ತಾ ಇದೆ.
ಹ್ಮ್ ಅಲ್ಲ, ನಿಮ್ ಸರ್ಕಾರ ಇದ್ದಂತ ಟೈಮಲ್ಲಿ ಆಗಿರುವಂತ ಅಕ್ರಮ ಅಲ್ವಾ ಸರ್?
ಹಾಗಾಗಿ ಬ್ರಿಜೇಶ್ ಕಾಳಪ್ಪ ಅವರು, dk shivakumar ಅವರು, ಸಿದ್ದರಾಮಯ್ಯ ಅವರು ಅಭಿನಂದನೆ ಹೇಳಬೇಕಾಗಿತ್ತು.
ಹ್ಮ್ ಹ್ಮ್
ನಾವು ಮುಚ್ಚಾಕೋದಾಗಿದ್ರೆ ತನಿಖೆ ಮಾಡ್ತಿರ್ಲಿಲ್ಲ, ಮುಚ್ಚಾಕೋ ಮುಚ್ಚಾಕ್ಬೇಕಾಗಿಲ್ಲ ನಮಗೆ.
ಹ್ಮ್ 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 ಹ್ಮ್
ವಿದ್ಯಾರ್ಥಿಗಳು ಯಾರು ಮೆರಿಟ್ ಇದ್ದಾರೆ ಅವ್ರ ಅಪಾಯಿಂಟ್ಮೆಂಟ್ ಆಗಬೇಕು.
ಹ್ಮ್ ಹ್ಮ್
ಹಿಂಗಾದ ತಕ್ಷಣನೇ ರೀ ಎಕ್ಸಾಮಿನೇಷನ್ ಮಾಡ್ತೀವಿ ಅಂತಕ್ಕಂಥ ಡಿಸಿಷನ್ ಮಾಡಿದೆ.
ಸರ್ ಒಂದು ಒಂದು ಓಕೆ, ಈ ಈ ವಿಚಾರ ಸೇರಿಸ್ಕೊಂಡು ಒಂದ್ ಕೇಳ್ತೀನಿ ಸರ್, ಒಂದ್ ಕೇಳ್ತೀನಿ ರವಿಕುಮಾರ್ ಅವರೇ, ಒಂದೇ ಒಂದ್ ಕೇಳ್ತೀನಿ.
ಎರಡನೇದು ತನಿಖೆಗೆ ಒಳಪಡಿಸ್ತಾ ಇದೆ, ತಪ್ಪಿತಸ್ಥರನ್ನ ಅರೆಸ್ಟ್ ಮಾಡ್ತಾ ಇದೆ. Congress ನವ್ರು ಈ ತರದ್ದು ಮಾಡಿದ್ರ?
ನಿಮ್ಮ ಸರ್ಕಾರ ಇರೋ ಟೈಮ್ ನಲ್ಲಿ ಯಾವುದೇ ಅಕ್ರಮ ನಡೀತಾ ಇಲ್ವಾ?
Congress ನವ್ರು ಈ ತರದ್ದು ಮಾಡಿದ್ರ ಹೇಳಿ ಫಸ್ಟ್ ನೀವ್ ಹೇಳಿ, Congress ನವ್ರು ಈ ತರದ್ದನ್ನ ಮಾಡಿದ್ರ?
ಯಾವುದೇ ಅಕ್ರಮ ನಡೀತಾ ಇಲ್ವಾ? ಯಾವುದೇ ನೇಮಕಾತಿಯಲ್ಲೂ ಅಕ್ರಮ ನಡೆದಿಲ್ವಾ?
ಅಭಿನಂದಿಸ್ಬೇಕಾಗಿತ್ತು ಬೊಮ್ಮಾಯಿ ಅವರನ್ನ, ಸರ್ಕಾರವನ್ನ. Congress ನವ್ರು ಭ್ರಷ್ಟಾಚಾರವನ್ನು ಮುಚ್ಚಾಕ್ತಕ್ಕಂಥದ್ರಲ್ಲಿ ತೊಡಗಿದ್ರು. ಆದ್ರೆ ಬಿಜೆಪಿ ಹಂಗ್ ಮಾಡ್ತಾ ಇಲ್ಲ, ತನಿಖೆಗೆ ಒಳಪಡಿಸಿದೆ, ಅರೆಸ್ಟ್ ಮಾಡಿದೆ, ಬಂಧಿಸಿದೆ.
Yes sir, sir okay sir, ನಿಮ್ಮ ಆರೋಪ ನಾನು ಒಪ್ಕೊಳ್ತಾ ಇದ್ದೀನಿ, ಓಕೆ, ನಿಮ್ಮ ಆರೋಪ ಒಪ್ಕೊಳ್ತಾ ಇದ್ದೀನಿ, ಓಕೆ. ನಿಮ್ಮ ಸರ್ಕಾರ ಇರೋ ಟೈಮ್ ನಲ್ಲಿ ಯಾವುದೇ ನೇಮಕಾತಿ ಅಕ್ರಮ ನಡೀತಾ ಇಲ್ವಾ? ಯಾವುದೇ ಪೋಸ್ಟಿಗೂ ದುಡ್ಡು ಇಸ್ಕೊಳ್ದಲ್ಲೇ ನೇಮಕ ಆಗ್ತಾ ಇದೆ ಆಗ್ತಾ ಇದೆಯಾ? ಎಲ್ಲ ಪ್ರಾಮಾಣಿಕವಾಗಿ ಆಗ್ತಾ ಇದೆಯಾ?
ಪ್ರಾಮಾಣಿಕವಾಗಿ ಆಗ್ತಾ ಇದೆ, ಪ್ರಾಮಾಣಿಕವಾಗಿಯೇ ಆಗ್ತಾ ಇದೆ.
ಎಸ್, ಈ ಚಿಕ್ಕ ಆನ್ಸರ್ ಬೇಕಾಗಿತ್ತು sir.
ಈ ವಿಷಯದಲ್ಲಿ P S I appointments ಅಲ್ಲಿ P S I appointments ಅಲ್ಲಿ
Basanagouda Patil Yatnal ಅವ್ರು ಹೇಳ್ತಾರೆ sir, Basanagouda Patil Yatnal ಅವ್ರು ಹೇಳ್ತಾರೆ, ಇವತ್ತು ಕೆ ಪಿ ಎಸ್ ಸಿ ಸದಸ್ಯರಾಗ್ಬೇಕು ಅಂದ್ರೆ ಐದರಿಂದ ಹತ್ತು ಕೋಟಿ ಕೊಡಬೇಕು ಕೆ ಪಿ ಎಸ್ ಸಿ ಸದಸ್ಯರಾಗ್ಬೇಕು ಅಂದ್ರೆ. ನಿಮ್ಮದೇ ಪಕ್ಷದ ಮತ್ತೊಬ್ರು ಎಂ ಎಲ್ ಸಿ ಆಗಿರುವಂತ ವಿಶ್ವನಾಥ್ ಅವರು ಹೇಳ್ತಾರೆ, ವಿಜೇಂದ್ರ ಅವರ ಸ್ನೇಹಿತರೊಬ್ರು ಇದ್ದಾರೆ ಅಲ್ಲಿ, ಇನ್ನೆಂತದ್ರಿ ಪಾರದರ್ಶಕತೆ ಎಕ್ಸ್ಪೆಕ್ಟ್ ಮಾಡಕ್ಕಾಗತ್ತೆ? ಹಾಗೆ ಟೀಚರ್ ನೇಮಕ ಆಗ್ಬೇಕು ಅಂದ್ರೆ ಮೂವತ್ತರಿಂದ ನಲ್ವತ್ತು ಲಕ್ಷ ಕೊಡ್ಬೇಕಾಗತ್ತೆ. ಈ ರೀತಿಯಾದಂತ ಆರೋಪ Congress ನವ್ರು ಮಾಡ್ತಾ ಇಲ್ಲ, ಬ್ರಿಜೇಶ್ ಕಾಳಪ್ಪ ಅವ್ರು ಮಾಡ್ತಾ ಇಲ್ಲ, ನಿಮ್ಮ ಪಕ್ಷದ ನಾಯಕರೇ ಮಾತನಾಡ್ತಾ ಇದ್ದಾರೆ. ಇದಕ್ಕೇನ್ ಹೇಳ್ತೀರಾ ಸರ್?
ನೋಡಿ ನೋಡಿ ನನಗೆ ನನಗೆ ನಾನು ಹೇಳ್ತೇನೆ ನೋಡಿ, ನಾನು ಹೇಳ್ತಾ ಇದ್ದೇನೆ, ಈ ಥರದ್ದು ಯಾವುದೇ ವಿಷಯಕ್ಕೆ ಬಿ ಜೆ ಪಿನಲ್ಲಿ ಸರ್ಕಾರದಲ್ಲಿ ಆಸ್ಪದ ಇಲ್ಲ, ಅವಕಾಶ ಇಲ್ಲ.
ಹ್ಮ್ ಹ್ಮ್
ಆ ಥರದ್ದು ಕಂಡು ಬಂದರೆ ಕಂಪ್ಲೇಂಟ್ ಮಾಡಲಿ, ಆಧಾರವನ್ನು ಒದಗಿಸ್ಲಿ, ಎಂಕ್ವೈರಿಯನ್ನು ಮಾಡುತ್ತೆ, ತನಿಖೆಗೊಳಪಡಿಸುತ್ತೆ, ತಪ್ಪಿತಸ್ಥರಿಗೆ ಕ್ರಮ ಆಗತ್ತೆ, ಕಾನೂನು ಪ್ರಕಾರವಾಗಿ ಕ್ರಮ ಆಗತ್ತೆ.
ಹ್ಮ್ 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 ಹ್ಮ್
ಹೇಳಿ, Congress ನವರೇ Congress Congress ಪಾರ್ಟಿನಲ್ಲಿ ಈಶ್ವರಪ್ಪನ ಥರ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಟ್ಟಿದ್ರಾ?
ಹ್ಮ್
ಕೊಟ್ಟಿದ್ರಾ? ತನಿಖೆ ನಡೀಲಿ, ಈಶ್ವರಪ್ಪರು ತಪ್ಪು ಮಾಡಿದ್ರು ತಪ್ಪು ಮಾಡಿಲ್ಲ ಅಂತ ಗೊತ್ತಾಗತ್ತೆ, ತನಿಖೆ ನಡೀಲಿ.
ಜಾರ್ಜ್ ಅವರು ನೀವು ಆಗ್ರಹಿಸಿದಂತ ಸಂದರ್ಭದಲ್ಲಿ ರಾಜೀನಾಮೆ ಕೊಟ್ಟಿದ್ರು. ಹ್ಮ್ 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 ಸರ್ ಮಾತನಾಡ್ತೀನಿ, ಇಬ್ರನ್ನು ಕೂಡ ಮಾತನಾಡ್ತೀನಿ ಇಬ್ರನ್ನು ಕೂಡ ಮಾತನಾಡ್ತೀನಿ.
ಇವರು ಅದೇ ಹೇಳ್ತಾ ಇದ್ದೀನಿ, ಇಮ್ಮಿಡಿಯೇಟ್ ಇಮ್ಮಿಡಿಯೇಟ್ ನಮ್ಮ.
ಮತ್ತೊಂದು ವಿಚಾರ ನಾವು ಅವಾಗಲೇ ಹೇಳ್ತಾ ಇದ್ವಿ, dk shivakumar ಅವರ ವಿರುದ್ಧ ಯಾರೆಲ್ಲ ಚಾಲೆಂಜ್ ಮಾಡಿದ್ರು ಅವರುಗಳು ರಾಜೀನಾಮೆ ಕೊಡುವಂತ ಪರಿಸ್ಥಿತಿ ಬರ್ತಾ ಇದೆ. ಇದ್ರಲ್ಲೂ ಏನಾದ್ರೂ ಒಂದು ಪ್ಲಾನ್ ಇದೆಯಾ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಕುತೂಹಲ ಕಾಡ್ತಾ ಇರುವಂತದ್ದು. ಇದ್ರ ಬಗ್ಗೆನೂ ಕೂಡ ಮಾತನಾಡೋಣ, ಆದ್ರೆ ಅದಕ್ಕೂ ಮುಂಚೆ ಒಂದು ಸ್ಮಾಲ್ ಬ್ರೇಕ್.